ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ರಿ, ಇದು ಯಾವುದೋ ವಿಡಿಯೋ ಅಲ್ಲ. ಇದು ನಿನ್ನೆ ನಮ್ಮ ಏನು ಮುಖ್ಯಮಂತ್ರಿಗಳಿದ್ದಾರೆ siddaramaiah ಅವರು, siddaramaiah ಅವರು ಒಂದು ರ್ಯಾಲಿಯನ್ನು ನಡೆಸಿದ್ರು. ಅದು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ sowmyareddy ಅವರ ಒಂದು ಅಭ್ಯರ್ಥಿ ಏನಿದ್ದಾರೆ sowmyareddy ಅವರು, ಅವರ ಒಂದು ಪ್ರಚಾರದ ರ್ಯಾಲಿ ನಡೆಯಿತು. ಆ ರ್ಯಾಲಿಯಲ್ಲಿ ಜಯನಗರದಲ್ಲಿ ನಡೆದಂತಹ ಒಂದು ಘಟನೆ. ಯಾಕೆ ಈ ಘಟನೆಯನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ ಒಂದು ವಿಡಿಯೋವನ್ನು ಗಮನಿಸ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಯಾಕೆಂದರೆ ಈ ಒಂದು ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಕ್ಯಾಂಟರ್ ಮೇಲೆ ಹತ್ತಾನೆ, ಆತ ಹೋಗಿ ಸಿ ಎಂ siddaramaiah ಅವರಿಗೆ ಹೂವಿನ ಹಾರವನ್ನು ಹಾಕ್ತಾನೆ. ಹಾರವನ್ನು ಹಾಕಿದ ಮೇಲೆ ನೀವು ಗಮನಿಸಿ, ಅವನ ಸೊಂಟದಲ್ಲಿ ಒಂದು ಅಲ್ಲಿ ನೋಡಿ ಬಂದೂಕಿದೆ. ಅಂದರೆ ಈ ಒಂದು ವೆಪನ್ಗಳನ್ನ ಈಗ ಇಟ್ಕೊಂಡು ಓಡಾಡಬಹುದಾ ಗೊತ್ತಿಲ್ಲ. Congress ಪಕ್ಷದ ಕಾರ್ಯಕರ್ತ ಅಂತ ಕೂಡ ಅವನು ಹೇಳ್ಕೊಳ್ತಾನೆ. ನಾನು Congress ಪಕ್ಷಕ್ಕೆ ಇಪ್ಪತ್ತೈದು ವರ್ಷದಿಂದ ದುಡಿತಾ ಇದ್ದೇನೆ ಅಂತ ಹೇಳಿಬಿಟ್ಟು ಒಂದು ಪಬ್ಲಿಕ್ ಟಿ ವಿಯವರು ಒಂದು ಇಂಟರ್ವ್ಯೂವನ್ನು ಮಾಡಿದಾಗ, ಅಂದರೆ ಆತನನ್ನು ಮಾತಾಡಿ ಮಾತನಾಡಿಸಿದಾಗ ಆತ ಹೇಳ್ತಾನೆ. ಆದರೆ ಇಲ್ಲಿ ನಾವು ಮೊದಲಿಗೆ ಗಮನಿಸಬೇಕು, ಇತ್ತೀಚೆಗೆ ವಿಧಾನಸಭಾ ಕ್ಷೇತ್ರ ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ sowmyareddy ಅವರು ಜಯನಗರದಲ್ಲಿ ಬಹಳ ಕಡಿಮೆ ಅಂತರದಿಂದ ಸೋತಿರ್ತಾರೆ. ಅವರನ್ನು ಮತ್ತೆ ಲೋಕಸಭೆಗೆ ಆಯ್ಕೆ ಮಾಡಬೇಕು ಅಂತ ಹೇಳಿಬಿಟ್ಟು ramaligareddy ಅವರ ಪುತ್ರಿಯಾದಂತಹ sowmyareddy ಅವರಿಗೆ ಒಂದು ಲೋಕಸಭಾ ಏನು ದಕ್ಷಿಣ ಲೋಕಸಭಾ ಕ್ಷೇತ್ರದ ಒಂದು ಟಿಕೆಟನ್ನು ಕೊಡಲಾಗುತ್ತೆ. ಆದರೆ ಇಲ್ಲಿ ಒಂದು ಏನಂದರೆ, ಬಹಳಷ್ಟು ಕಷ್ಟದ ಪರಿಸ್ಥಿತಿ. ಬ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಬಿ ಜೆ ಪಿ ಇರ್ತಕ್ಕಂಥ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲೋದು ಅನ್ನೋದು ಗೊತ್ತು. ಹಾಗಾಗಿ siddaramaiah ಹಾಗೇನೆ ಆ ಒಂದು ರ್ಯಾಲಿನಲ್ಲಿ siddaramaiah ಇರ್ತಾರೆ, ಹಾಗೇನೆ sowmyareddy ಕೂಡ ಇರ್ತಾರೆ, ramaligareddy ಇರ್ತಾರೆ. ಸೊ ಬಹಳಷ್ಟು ಜನ ಈ ಗಣ್ಯರು ಇರ್ತಾರೆ, ಮಿನಿಸ್ಟರ್ಗಳಿರ್ತಾರೆ. ಇದ್ದರೂ ಕೂಡ ಅಲ್ಲಿ ರಿಯಾಜ್ ಅಂತಕ್ಕಂಥ ವ್ಯಕ್ತಿ ಹೋಗ್ತಾನೆ ನೋಡಿ, ಈತನೇ ಹಾರವನ್ನು ಹಾಕ್ತಾನೆ. ಆದರೆ ನನಗೆ ಒಂದು ಗೊತ್ತಾಗಲಿಲ್ಲ ಇಲ್ಲಿ, ನಿಜವಾಗ್ಲೂ ಇಲ್ಲಿ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆಯಾ? ಖಂಡಿತ ಸೆಕ್ಯೂರಿಟಿ ಪ್ರಾಬ್ಲಮ್ ಅಂತೂ ಕಾಣಿಸ್ತಾ ಇದೆ. ಯಾತಕ್ಕೋಸ್ಕರ ಹೇಳ್ತಾ ಇದ್ದೇನೆ ಅಂದರೆ, ಯಾವುದೇ ಒಬ್ಬ ವ್ಯಕ್ತಿ ಈ ಒಂದು ನೀತಿ ಸಂಹಿತೆ ಬಂದ ಮೇಲೆ ಯಾವುದೇ ವೆಪನ್ಗಳನ್ನ ತನ್ನ ಮನೆಯಲ್ಲಿ ಹಾಗೂ ಒಬ್ಬ ವ್ಯಕ್ತಿ ಇಟ್ಕೊಂಡು ಅಡ್ಡಾಡೋ ಹಾಗಿಲ್ಲ. ಯಾಕೆ ಇಟ್ಕೊಂಡು ಅಡ್ಡಾಡಬಾರ್ದು ಅಂದರೆ, ಗೊತ್ತಿದೆ ಈ ಒಂದು ಎಲೆಕ್ಷನ್ ಚುನಾವಣಾ ಸಂದರ್ಭದಲ್ಲಿ ಏನು ಬಹಳಷ್ಟು ಘಟನೆಗಳಾಗುತ್ತೆ. ಆ ಘಟನೆಗಳಲ್ಲಿ ಕೋಪ ಬಂದಾಗ ಯಾವುದೇ ವೆಪನ್ನ ತಗೊಂಡು ಬೇರೆ ವ್ಯಕ್ತಿಗಳಿಗೆ ಹಾನಿಯಾಗಬಹುದು, ಇಲ್ಲ ಹೆದರಿಸ್ತಕ್ಕಂಥ ಒಂದು ವಿಷಯಗಳು ನಡಿಬೋದು ಎಲೆಕ್ಷನ್ನಲ್ಲಿ ಅನ್ನುವ ಒಂದು ವಿಚಾರವನ್ನು ಇಟ್ಕೊಂಡು ಇದೆಲ್ಲವನ್ನ ಏನಂದರೆ ಹ್ಯಾಂಡ್ ಓವರ್ ಮಾಡಬೇಕಾಗತ್ತೆ ಡಿಪಾರ್ಟ್ಮೆಂಟ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅದನ್ನು ಹ್ಯಾಂಡ್ ಓವರ್ ಮಾಡಬೇಕು. ಮತ್ತು ಸ್ಟೇಷನ್ ಅಂದರೆ ಹತ್ತಿರದ ಸ್ಟೇಷನ್ಗೆ. ಮತ್ತು ಎಲೆಕ್ಷನ್ ಮುಗಿದ ನಂತರ ಅವರು ಅವರ ಒಂದು ಈ ಬಂದೂಕುಗಳಾಗಿರ್ಬೋದು, ಈ ಥರದ ಏನು ಪಿಸ್ತೂಲ್ಗಳಾಗಿರ್ಬೋದು, ಇದೆಲ್ಲವನ್ನು ಮತ್ತೆ ಪಡೆದುಕೊಳ್ಳಬಹುದು. ಆದರೆ ನನಗೆ ಇಲ್ಲಿ ಒಂದು ಗಮನಿಸ್ತಾ ಇದ್ದೆ, ಈತ ಹೇಳ್ತಾ ಇದ್ದಾನೆ, ಆ ಒಂದು ಮಾತಾಡಿಸ್ತಿದ್ದಾಗ ಪಬ್ಲಿಕ್ ಟಿ ವಿಯವರು ಮಾತಾಡಿಸಿದ್ದನ್ನು ಒಂದು ನೋಡ್ತಾ ಇದ್ದೆ ನಾನು. ನೋಡಿದಾಗ ಹೇಳ್ತಾನೆ, ನಾನು ಉದಯ್ ಗರುಡಾಚಾರ್ಯರು, ಹಾಗೆಯೇ ಸೊ ದೇವರಾಜು ಎಲ್ಲರ ಹೆಸರನ್ನು ಹೇಳ್ಕೊಂಡು ಬರ್ತಾನೆ ಒಂದು ಕಡೆಯಿಂದ, ಹಾಗೆಯೇ ಗಂಗಾಂಬಿಕೆ, ಇವರು ಎಲ್ಲರಿಗೂ ನಾನು ಕೆಲಸ ಮಾಡಿದ್ದೀನಿ ಅನ್ನೋದನ್ನು ಒಂದು ಲಿಸ್ಟನ್ನು ಹೇಳ್ತಾ ಹೋಗ್ತಾನೆ. ಆದರೆ ಯಾರಿಗೆ ಕೆಲಸ ಮಾಡಿದ್ದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ವ್ಯಕ್ತಿ ಹೇಳುವಂಥದ್ದು ನಾನು ಅವರಿಗೆ ಕೆಲಸ ಮಾಡಿದೆ, ಇವರಿಗೆ ಕೆಲಸ ಮಾಡಿದೆ ಅಂತ. ಇವಾಗ ಬಂದಕನ್ನ ಏತಕ್ಕೆ, ಪಿಸ್ತಲ್ನ ಏತಕ್ಕೆ ಇಟ್ಕೊಂಡು ಅಡ್ಡಾಡ್ತಿದ್ವಿ. ಆತ ಸಿಗಿಸ್ಕೊಂಡಿರೋದು ಕೂಡ ನೋಡಿ, ಎಲ್ಲೋ ಜೋಬಲ್ಲೋ ಎಲ್ಲೋ ಒಂದು ಕಡೆ ಇಟ್ಟಿಲ್ಲ, ಸೊಂಟಕ್ಕೆ ಸರಿಯಾಗಿ ಸಿಗಿಸ್ಕೊಂಡಿದ್ದಾನೆ. ಕೆಲವರು ಹೇಳುವ ಪ್ರಕಾರ ಅದು ಶೋ ಆಫನ್ನು ಕೊಡ್ತಿದ್ದಾನೆ ಇಟ್ಕೊಂಡು ಅಂತ ಹೇಳ್ತಾರೆ. ಯಾಕೆಂದರೆ ನೀವು ನೋಡಿದರೆ ಅದು ಸ್ವಲ್ಪ ಶರ್ಟ್ ಮೇಲಕ್ಕೆ ಹೋದ್ರೂ ಕಾಣಿಸೇ ಕಾಣಿಸುತ್ತೆ. ಹಾಗೆ ಈ ಒಂದು ಬಿಳಿ ಒಂದು ಅಂಗಿಯನ್ನು ಧರಿಸಿದಾಗ ಒಳಗಡೆ ನೀವು ಪಿಸ್ತಲನ್ನೇ ಆಗಲಿ ಯಾವುದೇ ಒಂದು ಬ್ಲ್ಯಾಕ್ ಕಲರ್ ವಸ್ತುವನ್ನು ಇಟ್ಟಿದ್ರೆ ಅದು ಹೊರಗಡೆಗೆ ನಮಗೆ ಕಾಣಿಸೇ ಕಾಣಿಸುತ್ತೆ. Because ಯಾವ ರೀಸನ್ಗೆ ಅಂದರೆ ಅದು ಬಿಳಿಯ ಏನು ಶರ್ಟ್ ಇದೆ ಅದು ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಹಾಗಾಗಿ ಹಾಗೆಯೇ ಆ ವ್ಯಕ್ತಿ ಹೇಳ್ತಾನೆ, ಇಪ್ಪತ್ತೈದು ವರ್ಷದಿಂದ Congress ಗೆ ನಾನು ಲಾಲ್ಬಾಗ್ ಸಿದ್ದಾಪುರದ ಒಂದು ಏನು ಕಾರ್ಯಕರ್ತನಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಕಳೆದ ಬಾರಿ ಎಲೆಕ್ಷನ್ನಲ್ಲಿ ನನಗೆ ಈ ಒಂದು ನೀತಿ ಸಂಹಿತೆಯ ಸಮಯದಲ್ಲೇ ನನ್ನ ಮೇಲೆ ಅಟ್ಯಾಕ್ ಆಗಿತ್ತು. ಹಾಗಾಗಿ ನಾನು ಸ್ಪೆಷಲ್ ಪರ್ಮಿಷನ್ನ ತೆಗೆದುಕೊಂಡು ಇದನ್ನು ಇಟ್ಕೊಂಡಿದ್ದೇನೆ, ಈ ಒಂದು ರಿವಾಲ್ವರನ್ನು. ಈ ರಿವಾಲ್ವರ್ನ ಇಟ್ಕೊಳ್ಳೋದಕ್ಕೆ ಹಾಗಾದರೆ ಸ್ಪೆಷಲ್ ಪರ್ಮಿಷನ್ ಯಾರ್ಯಾರಿಗೆ ಕೊಡ್ತಾರೆ ಅಂತ ಮೊದಲು ನಾವು ನೋಡಬೇಕಾಗತ್ತೆ. ಯಾಕೆಂದರೆ ಅವನು ಹೇಳ್ತಿರೋದು ಸ್ಪೆಷಲ್ ಪರ್ಮಿಷನ್ನ ತಗೊಂಡಿದ್ದೆ ಅಂತ. ಹಾಗಾದರೆ ಸ್ಪೆಷಲ್ ಪರ್ಮಿಷನ್ ಯಾರಿಗೆ ಕೊಡ್ತಾರೆ? ಒಂದು ವಿಜ್ಞಾನಿಗಳಿಗೆ ಕೊಡ್ತಾರೆ, ಹಾಗೆಯೇ ಬ್ಯಾಂಕ್ ಸಿಬ್ಬಂದಿಗಳಿಗೆ ಕೊಡ್ತಾರೆ, ಅದನ್ನು ಬಿಟ್ಟರೆ ವಿ ವಿ ಐ ಪಿಗಳಿಗೆ ಕೊಡ್ತಾರೆ. ಯಾರು ವಿ ವಿ ಐ ಪಿಗಳು ಅಂದರೆ ಯಾರು ಗೊತ್ತಿದೆ ಎಲ್ರಿಗೂ. ಕೆಲವು ಮಿನಿಸ್ಟರ್ಗಳಿಗೆ ಕೊಡ್ತಾರೆ, ಎಲ್ಲ ಎಮ್ ಎಲ್ ಎಗಳು ಆ ಥರದವ್ರಿಗೆ ಯಾರಿಗೂ ಕೊಡಲ್ಲ. ಕೆಲವು ಮಿನಿಸ್ಟರ್ಸ್ಗೆ ಅವರಿಗೆ ಪ್ರಾಣಭಯ ಇರ್ಬೋದು, ಹಾಗೆಯೇ ಅವರ ಮೇಲೆ ಯಾವಾಗ ಬೇಕಾದ್ರೂ ದಾಳಿ ಆಗಬಹುದು ಅನ್ನೋ ವಿಷಯದಲ್ಲಿ ಆ ಒಂದು ಸ್ಪೆಷಲ್ ಪರ್ಮಿಷನ್. ಆದರೆ ಈ ಚುನಾವಣಾ ಸಂದರ್ಭದಲ್ಲಿ ಹಾಗಾದರೆ ಈ ಒಂದು ರಿವಾಲ್ವರ್ನ ಇಟ್ಕೋಬಹುದಾ ಅಂದರೆ ಇಟ್ಕೊಳ್ಳೋದಕ್ಕೆ ಆಗಲ್ಲ. ಆ ರೀತಿ ಇಟ್ಕೋಬೇಕು ಅಂದರೆ ಸ್ಪೆಷಲ್ ಪರ್ಮಿಷನ್ನ ಕಮಿಷನರ್ ಹತ್ರ ತೆಗೆದುಕೊಳ್ಬೇಕು. ಯಾವುದೇ ವ್ಯಕ್ತಿ ಆದರೂ ಕೂಡ ಈ ವ್ಯಕ್ತಿ ತೆಗೆದುಕೊಂಡಿದ್ದಾನೆ ಅಂತ ಅನಿಸಿಲ್ಲ. ಯಾಕೆಂದರೆ ಈಗಾಗಲೇ ಏನು ಡಿ ಸಿ ಪಿ ಇದ್ದಾರೆ, D C P Satish Kumar ಅವರು ಬಂದು ಈ ಒಂದು ಎಂಕ್ವೈರಿಯನ್ನು ಅಲ್ಲಿನ ಡಿ ಸಿ ಪಿ ಅವರೇ ಬಂದು ಬೈರಸಂದ್ರ ಸ್ಟೇಷನ್, ಸಾರಿ ಬೈರಸಂದ್ರ ಅಂತೀನಿ, ಈ ಒಂದು ಲಾಲ್ಬಾಗ್ ಸಿದ್ದಾಪುರ ಲಾಲ್ಬಾಗ್ ಸಿದ್ದಾಪುರದ ಒಂದು ಸ್ಟೇಷನ್ಗೆ ಬಂದು ಏನು ಈ ಒಂದು ಎಂಕ್ವೈರಿಯನ್ನು ಮಾಡ್ತಾ ಇದ್ದಾರೆ. ಈತನನ್ನು ಕರೆಸಿ ಯಾವ ರೀಸನ್ಗೋಸ್ಕರ ಸಿ ಎಮ್ಗೆ ಹಾರವನ್ನು ಹಾಕೋದಕ್ಕೆ ಹೋದಾಗ ಪಿಸ್ತೂಲ್ನ ಇಟ್ಕೊಂಡು ಹೋದೆ. ಅಕಸ್ಮಾತ್ ಹಾಗೆ ಏನಾದರೂ ಈತ ಸ್ಪೆಷಲ್ ಪರ್ಮಿಷನ್ನ ತಗೊಂಡು Congress ಲೀಡ್ರು, ನೀನು ದೊಡ್ಡ ಲೀಡರ್ ಆಗಿದ್ದೆ, ಏನೋ ನಿನ್ನ ಮೇಲೆ ಅಟ್ಯಾಕ್ ಆಗುತ್ತೆ, ಈ ಥರದ್ದೆಲ್ಲವನ್ನ ಹೇಳಿ ಸ್ಪೆಷಲ್ ಪರ್ಮಿಷನ್ನ ತಗೊಂಡಿದ್ರು ಕೂಡ ಈ ವ್ಯಕ್ತಿ ಆ ಒಂದು ಪಿಸ್ತೂಲನ್ನು ಅಂದರೆ ರಿವಾಲ್ವರನ್ನು ಆ್ಯಕ್ಚುಲಿ ಸಿ ಎಂ ಹತ್ತಿರ ಹೋಗುವಾಗ ತೆಗೆದುಕೊಂಡು ಹೋಗಬಹುದಾ? ಅಲ್ಲಿ ಇರ್ತಕ್ಕಂಥ ಹಾಗಾದರೆ ಈ ಪೊಲೀಸ್ ಪೊಲೀಸರು ಏನು ಮಾಡ್ತಿದ್ರು? ಇದನ್ನ ಯಾವುದನ್ನು ಅಬ್ಸರ್ವ್ ಮಾಡಿಲ್ವಾ? ಮಾಡಿದ್ದಾರೆ. ಆದರೆ ನೋಡಿ, ಮೇಲೆ ಹೋಗ್ತಾನೆ, ಮೇಲೆ ಹತ್ತುವಾಗಲೇ ಆ ರಿವಾಲ್ವರ್ ಕಾಣಿಸುತ್ತೆ. ಕಾಣಿಸಿದ್ರು ಕೂಡ ಮತ್ತೆ ಅಲ್ಲಿ ಎಲ್ಲವನ್ನ ಹಾರ ಎಲ್ಲ ಹಾಕಿ ಮತ್ತೆ ಕೆಳಗೆ ಇಳಿತಾನೆ ಕ್ಯಾಂಟ್ರಿಂದ. ಇದೆಲ್ಲವನ್ನು ಗಮನಿಸಿದಾಗ ಅದು ಅತ್ಯದ್ಭುತವಾಗಿ ಕಾಣಿಸ್ತಾ ಇತ್ತು ರಿವಾಲ್ವರ್. ಆದರೆ ಪೊಲೀಸರು ಇಲ್ಲಿ ಯಾವುದನ್ನು ಮಾತಾಡಲಿಲ್ಲ, ಏನೂ ಮಾಡಲಿಲ್ಲ. ಅದಾದ ಮೇಲೆ ಇದೆಲ್ಲವೂ ಏನು ಟಿ ವಿಗಳಲ್ಲಿ ಪ್ರಸಾರವಾದ ನಂತರ ಅಷ್ಟೇ ಇಲ್ಲಿ ಬಂದಿರುವಂಥದ್ದು. ಟಿ ವಿಯಲ್ಲಿ ಪ್ರಸಾರ ಆದ ನಂತರ ಡಿ ಸಿ ಪಿ ಹೋಗ್ತಾರೆ, ಖುದ್ದಾಗಿ ಡಿ ಸಿ ಪಿಯೇ ಹೋಗಿ ಈತನನ್ನು ಕರೆಸಿ, ಈ ರಿಯಾಜ್ನನ್ನು ಕರೆಸಿ ಒಂದು ಎಂಕ್ವೈರಿಯನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಸ್ನೇಹಿತರೆ, ನನಗೆ ಒಂದು ಗೊತ್ತಾಗಲಿಲ್ಲ, ಇಲ್ಲಿ ಈತ ಯಾವ ವಿ ಯಾವ ಒಂದು ರೀತಿಯಾದ ದೊಡ್ಡ ಮನುಷ್ಯ, ಒಂದು ಅಟ್ಯಾಕಿಗಾಗಿ ಇವನಿಗೆ ಒಂದು ಸ್ಪೆಷಲ್ ಪರ್ಮಿಷನ್ನ ಕೊಟ್ಟಿದ್ದಾರಾ? ಹಾಗಾದರೆ ನಿಜವಾಗ್ಲೂ ಕಮಿಷನರ್ ಕಮಿಷನರ್ ಹತ್ರ ಪರ್ಮಿಷನ್ ತೊಗೊಂಡಿದ್ದಾನೆ ಇಲ್ವಾ, ಇದೇನು ಗೊತ್ತಿಲ್ಲ. ಆತ ಹೇಳ್ತಿರೋದು ನಾನು ಸ್ಪೆಷಲ್ ಪರ್ಮಿಷನ್ ತೊಗೊಂಡಿದ್ದೀನಿ ಅಂತ. ಒಂದು ಅಟ್ಯಾಕಿಗೆ ಒಂದು ರಿವಾಲ್ವರ್ನ ಇಟ್ಕೊಂಡು ಎಲೆಕ್ಷನ್ ಟೈಮಲ್ಲೂ ಅಡ್ಡಾಡೋ ರೀತಿಯಾಗಿ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿ ಹೋಗುವುದಕ್ಕೂ ಪರ್ಮಿಷನ್ನ ಕಮಿಷನರ್ ಕೊನೆಗೆ ಕೊಟ್ಟಿದ್ರು ಕೂಡ, ಅಕಸ್ಮಾತ್ ಅವರು ಕೊಟ್ಟಿದ್ರು ಕೂಡ, ಈ ಒಂದು ಅಟ್ಯಾಕ್ಗೆ ಪರ್ಮಿಷನ್ನ ಕೊಡ್ತೀನಿ ಅಂದರೆ ಇಲ್ಲಿ ಕೋಟ್ಯಾಂತರ ಜನರಿಗೆ ಒಂದೊಂದು ಅಟ್ಯಾಕು ಎಲ್ಲ ರೀತಿಯಲ್ಲೂ ಆಗಿರುತ್ತೆ ಒಂದಲ್ಲ ಒಂದು ಸಮಯದಲ್ಲಿ. ಹಾಗಾದರೆ ಕೋಟ್ಯಾಂತರ ಜನರ ಹತ್ರ ಇರ್ತಕ್ಕಂಥ ಎಲ್ಲರಿಗೂ ರಿವಾಲ್ವರು ಅವರವರಿಗೆ ಮುಖ್ಯ ಆಗುತ್ತೆ. ಆಗ ಎಲ್ಲರಿಗೂ ಸ್ಪೆಷಲ್ ಪರ್ಮಿಷನ್ನ ಕೊಡಬಹುದು. ಆ ರೀತಿಯಾದಂತಹ ದೊಡ್ಡ ವ್ಯಕ್ತಿನ, ಗಣ್ಯ ವ್ಯಕ್ತಿನ ಈತ ನನಗೆ ಗೊತ್ತಿಲ್ಲ. ಯಾಕೆಂದರೆ ಆತನೇ ಹೇಳಿದ ಪ್ರಕಾರ ಕೇವಲ ಕಾರ್ಯಕರ್ತ ನಾನು ಸಿದ್ದಾಪುರದಲ್ಲಿ ಅಂತ ಹೇಳಿದ್ದಾನೆ, ಲಾಲ್ಬಾಗ್ ಸಿದ್ದಾಪುರದ ಕಾರ್ಯಕರ್ತ, Congress ಕಾರ್ಯಕರ್ತ. ಹಾ ಆದರೆ ನೋಡ್ತಿದ್ರೆ ನಮ್ಗೆ ಅನ್ಸೋದು ಏನಂದರೆ ತುಂಬ ಈಸಿಯಾಗಿ ಆತನಿಗೆ ಹಂಗಾದ್ರೆ ಅಷ್ಟು ಮೈ ಮೇಲೆ ಜ್ಞಾನ ಇಲ್ಲದೆ ಆ ರಿವಾಲ್ವರ್ ಕಾಣಿಸ್ತಿದ್ಯಾ ಅಂತ ನನಗಂತೂ ಅನಿಸಿಲ್ಲ. ಇಲ್ಲ ಯಾರನ್ನೋ ನನ್ನ ಹತ್ರ ರಿವಾಲ್ವರ್ ಇದೆ ನೋಡ್ಕೊಳ್ಳಿ ಅನ್ನೋ ಥರ ತೋರಿಸೋ ಥರ ಇತ್ತು ಅದು. ನೀವು ನೋಡ್ಬೋದು, ಶರ್ಟಿಗೆ ಕೈ ಹಾಕೋದಕ್ಕೆ ಹೋಗ್ತಾನೆ ಎಳೆಯೋದಕ್ಕೆ ಅಂತ ಎಳಿಲಿಲ್ಲ. ಅಲ್ಲಿ ಇರ್ತಕ್ಕಂಥ sowmyareddy ಹಾಗೆ ramaligareddy, siddaramaiah ಪ್ರತಿಯೊಬ್ಬರಿಗೂ ಹೂವಿನ ಹಾರವನ್ನು ಹಾಕ್ತಾನೆ, ಕ್ಯಾಂಟರಿಂದ ಕೆಳಗಡೆಗೆ ಇಳಿತಾನೆ. ಹಾಗಾಗಿ ಸ್ನೇಹಿತರೆ, ಈ ತರಹದ ವಿಷಯಗಳು ನಿಮಗೇನು ಅನಿಸುತ್ತೆ ತಿಳಿಸಿ. ಇದೆಲ್ಲವೂ ಸರಿ ಅಂತ ನನಗಂತೂ ಅನಿಸಿಲ್ಲ. ಆದರೆ ಇದರ ಬಗ್ಗೆ ಯಾವುದೇ ಮಂತ್ರಿಗಳು ಕೂಡ ಇಲ್ಲಿ ಮಾತಾಡಲಿಲ್ಲ. ಈ ಈ ಒಂದು ವಿಚಾರದ ಬಗ್ಗೆ ನಿಮಗೆಲ್ಲರಿಗೂ ಏನು ಅನಿಸುತ್ತೆ ಅನ್ಸೋದು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.